ಸುರಭಿ ಲೇಔಟಲ್ಲಿ ಗಣೇಶ ಇದು ಮಾಡ್ತಾ ಇದ್ದೀರೋ, ವಿಸರ್ಜನೆ ಮಾಡ್ತಾ ಇದ್ದೀರೋ, ಇದು ಅಲ್ಲಿ ಹೇಗೆ ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇದ್ದಾರೋ, ನಾವು ಅದಕ್ಕಿಂತ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಿ.
ಶಾಸಕರು ಬಂದು ತುಂಬ ಚೆನ್ನಾಗಿ ನಡೆಸ್ಕೊಡೋದಕ್ಕೆ ಸಹಕಾರ ಮಾಡಿದ್ದಾರೆ.
ಇವತ್ತು ನಮ್ಮ ಯಲಹಂಕದ ಸುರಭಿ ಬಡಾವಣೆಯಲ್ಲಿ ಸುರಭಿ ಮಹಾರಾಜ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿ ಇವತ್ತು ವಿಸರ್ಜನೆಯನ್ನು ಕೂಡ ಭಾಳ ವಿಜೃಂಭಣೆಯಿಂದ ನಮ್ಮ ಈ ಭಾಗದ ಯುವಕರು, ಮುಖಂಡರು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಗಣಪತಿ ಹಬ್ಬ ಅಂತಂದರೆ ನಮಗೆ ಉತ್ಸಾಹ. ಬಹುಶಃ ಯಾವ ಹಬ್ಬದಲ್ಲೂ ಕೂಡ ನಾವು ಒಂದು ದಿನ ಹಬ್ಬ ಮಾಡ್ತೀವಿ, ಗಣಪತಿದು ಹಂಗಲ್ಲ. ತಯಾರಿನೇ 15 ದಿನ ಮೊದಲು ಶುರು ಮಾಡ್ತೀವಿ. ಪೂರ್ಣ ಗಣಪತಿ ಉತ್ಸವ ಮುಗಿಯೋರು ಕೂಡ ಪ್ರತಿನಿತ್ಯ ಕೂಡ ಆ ಕೈಂಕರ್ಯಗಳಲ್ಲಿ, ಪೂಜೆಗಳಲ್ಲಿ ನಾವು ಭಾಗವಹಿಸ್ತೀವಿ. ಗಣಪತಿ ಅಂತಕ್ಕಂಥದ್ದು ದೇಶ ವಿದೇಶಗಳಲ್ಲೂ ಕೂಡ ಅತ್ಯಂತ ಪ್ರಿಯವಾದಂಥ, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ದೇವರದು. ಈಶ್ವರ ಕೊಟ್ಟಂಥ ವರ ಪ್ರಥಮ ಪೂಜೆ ಗಣಪತಿಗೆ ಸಲ್ಲಬೇಕು ಅಂತೇಳಿ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಗಣಪತಿ ನಮಗೆಲ್ಲರೂ ಕೂಡ ಅತ್ಯಂತ ಸುಂದರವಾಗಿ ಕಾಣಿಸ್ತಾನೆ. ಆದರೆ ನಾವು ಗಣಪತಿ ಥರನೇ ಇದ್ದರೆ ಯಾರೂ ನಮ್ಮ ಹತ್ರನೂ ಬರೋದಿಲ್ಲ. ಇದೇ ವಿಶೇಷತೆ. ಸೊಂಡಲು, ಅಗಲದ ಎಲೆ, ಮುರಿದೋಗಿರುವಂಥ ಕೋರೆಯಲ್ಲು, ಹೊಟ್ಟೆ ಇವೆಲ್ಲ ಇದ್ದರೂ ಕೂಡ ಪ್ರಿಯವಾದಂಥ ಗಣಪತಿ, ಅತ್ಯಂತ ಮುದ್ದಾಗಿರ್ತಕ್ಕಂಥ ಗಣಪತಿ ನಮ್ಗೆ ಕಾಣಿಸ್ತದೆ. ಇದೇ ವಿಶೇಷತೆ ಇರ್ತಕ್ಕಂಥದ್ದು. ಮಕ್ಕಳಿಗೆ ಅಂತಲ್ಲ, ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ, ಹೆಣ್ಣು ಮಕ್ಕಳವರೆಗೂ ಆಕರ್ಷಣೆ ಮಾಡ್ತಕ್ಕಂಥ ದೇವರು ಅಂತಂದರೆ ಅದು ಗಣಪತಿ ಉತ್ಸವ. ಅದರಲ್ಲೂ ವಿಶೇಷವಾಗಿ ಯುವಕರು ಈ ಹಬ್ಬದಲ್ಲಿ ಈಗ ನಾವು ನೋಡಿರ್ಬೋದು, ಮೊನ್ನೆ ಬೆಟ್ಟಹಳ್ಳಿ ಸಾಮೂಹಿಕ ಗಣಪತಿಯಲ್ಲಿ 10,000ಕ್ಕೂ ಹೆಚ್ಚು ಯುವಕರು ಇದ್ರು. ಅದರಲ್ಲಿ ಕುಣಿದು ಕುಪ್ಪಳಿಸ್ರು ಅದ್ಲ ಕಡೆಗೆ ಯಾವುದೇ ಅಡ್ಡಿ ಆತಂಕ ಇಲ್ಲದೇ ವಿಜೃಂಭಣೆಯಿಂದ 66 ಗಣಪತಿಗಳ ಮೆರವಣಿಗೆಯನ್ನು ಕೂಡ ಮಾಡಿದ್ವಿ. ನಾನು 43ನೇ ವರ್ಷ ಮೆರವಣಿಗೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಇದರಿಂದ ಏನು ಅಂದರೆ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ದೇವರು, ಇದ್ರ ಬಗ್ಗೆ ನಂಬಿಕೆ ಜಾಸ್ತಿ ಆಗ್ತಕ್ಕಂಥ ಕೆಲಸವನ್ನು ಈ ಗಣಪತಿ ಉತ್ಸವದಿಂದ ಮಾಡ್ತಾ ಇದ್ದಾರೆ. ಆ ಗಣಪತಿ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ, ಆಯುರಾರೋಗ್ಯ, ಐಶ್ವರ್ಯ, ಎಲ್ಲ ರೀತಿಯಾದಂಥ ಸಂಪತ್ತನ್ನು ಆ ದೇವರು ಕರುಣಿಸಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ನಡೀತಾ ಇದೆ 14ನೇ ವರ್ಷದ್ದು. ಎಲ್ಲರೂ ಸಹಕರಿಸಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಪೊಲೀಸವ್ರ ಸಮೇತ ಬಂದು ನಮಗೆ ರಕ್ಷಣೆ ಕೊಟ್ಟು ಯಾವುದು ಗಲಾಟೆ ಏನೂ ಇಲ್ಲದೆ ತುಂಬ ಚೆನ್ನಾಗಿ ನಡೆಸ್ತಾ ಇದ್ದೀವಿ. ಮತ್ತು ನಮ್ಮ ವಿಶ್ವನಾಥ್ ಶಾಸಕರು ಬಂದು ತುಂಬ ಚೆನ್ನಾಗಿ ನಡೆಸ್ಕೊಡೋದಕ್ಕೆ ಸಹಕಾರ ಮಾಡಿದ್ದಾರೆ. ಸುರಭಿ ಲೇಔಟ್ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಕೈಲಾದಷ್ಟು ಮಾಡ್ತಾ ಇದ್ದೀರಿ. ಜಾತಿ ಮತ ಅಂತ ನಾವೇನು ನೋಡ್ತಾ ಇಲ್ಲ, ಶ್ರೀಮಂತ ಬಲ್ಲಿಗರಂತೂ ನೀನು ನೋಡ್ತಾ ಇಲ್ಲ, ಎಲ್ಲ ಒಟ್ಟಿಗೆ ಸೇರಿ ಸಂಭ್ರಮಿಸ್ತಾ ಇದ್ದೀರಿ. ಇದು 14ನೇ ವರ್ಷದ್ದು. ಸೊ ಮುಂದಿನ ವರ್ಷದಿಂದನೂ ಎಲ್ಲರೂ ಸಹಕರಿಸಿದ್ರೆ ಇನ್ನೂ ಚೆನ್ನಾಗಿರ್ತೀರಿ. ಧನ್ಯವಾದಗಳು. ಒಳ್ಳೇದು ಮಾಡಿದ್ರೆ ನಮ್ಮ ಮನಸ್ಸು ದೇವರು.
ಸುರಭಿ ಲೇಔಟ್ನ ಸರ್ MV ರಸ್ತೆಯ ಮಹಾಗಣಪತಿಯ ಒಂದು ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ಈ ಶುಭ ದಿವಸದಲ್ಲಿ ಮಹಾಗಣಪತಿಯನ್ನ ನಮ್ಮೆಲ್ಲರಿಗೂ ಕೂಡ ಶುಭವನ್ನ ಮಾಡುವಂತಹ, ಸರ್ವ ವಿಘ್ನಗಳನ್ನ ಕಳೆಯುವಂತಹ ಮಹಾಗಣಪತಿಯನ್ನ ಏನಕ್ಕೋಸ್ಕರ ಪ್ರತಿಷ್ಠಾಪನೆಯನ್ನು ಮಾಡ್ತದೆ? ಮಹಾಗಣಪತಿಯ ಪ್ರತಿಷ್ಠಾಪನೆ ಉದ್ದೇಶಗಳೇನು? ನಮ್ಮೆಲ್ಲರಿಗೂ ಕೂಡ ಮಹಾಗಣಪತಿ ಸರ್ವ ವಿಘ್ನಗಳನ್ನ ನಿವಾರಣೆಯನ್ನ ಮಾಡ್ತಕ್ಕಂಥದ್ದು, ಬಂದಿರತಕ್ಕಂತಹ ಬರುವಂತಹ ಎಲ್ಲಾ ವಿಘ್ನಗಳನ್ನ ದೂರವನ್ನ ಮಾಡಿ ನಮ್ಮೆಲ್ಲರಿಗೂ ಕೂಡ ಶುಭದಾಯಕವಾಗಿರ್ತಕ್ಕಂಥ ಜೀವನವನ್ನು ದಯಪಾಲಿಸಲಿ, ಆರೋಗ್ಯದ ಭಾಗ್ಯವನ್ನ ಕರುಣಿಸಲಿ.
ಎಲ್ಲ ಅನ್ನದಾಸೋಹವನ್ನ ಏರ್ಪಡಿಸಿದ್ರು. ಬಡಾವಣೆಯ ಎಲ್ಲರೂ ಬಂದು ಈಗ ಇಷ್ಟೊತ್ತಾದರೂ ಕೂಡ ಎಲ್ಲರೂ ಸೇರ್ಕೊಂಡು ಬಹಳ ಯಶಸ್ವಿಯಾಗಿ, ಬಹಳ ಉತ್ಸಾಹದಿಂದ, ಬಹಳ ಸಡಗರದಿಂದ ಈ ಅನ್ನದಾನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಅವ್ರು ಯುವಕರದ್ದು ಒಂದು ಹಂಗೆ ಇಡು, ಯುವಕರದ್ದು ಒಟ್ಟಿಗೆ ಸೇರಿಸಿ. ಆಗ್ಲಿ, ಅವ್ರು ಇದನ್ನ ಮಾಡ್ಕೊಂಡಪ್ಪ ಊಟ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳ್ತಾರೆ. ಏನು ಸಂಘದ ಹುಡುಗರಿದ್ದಾರೆ, ತುಂಬಾ ನಿಷ್ಠೆಯಿಂದ, ಈ ಶ್ರದ್ಧೆಯಿಂದ ಇವತ್ತೊಂದು ದಿನ ಈ ಬಡಾವಣೆ ಜನಕ್ಕೆಲ್ಲರಿಗೂ ಕೂಡ ಇವತ್ತು ಅನ್ನದಾನನ ಏರ್ಪಡಿಸಿದ್ದಾರೆ. ಅದು ಇವತ್ತು ನೋಡಿ, ಈಗಾಗಲೇ ಸಮಯ ಬಂದು 10:30, 10:30 ಆದ್ರೂ ಕೂಡ ಇನ್ನೂ ಈ ಬಡಾವಣೆ ಜನ ಬಂದು ಈ ಗಣಪತಿಯ ಒಂದು ಆಶೀರ್ವಾದ ಪಡೆದು ಪ್ರಸಾದನ ಕೂಡ ಪಡೆದು ಇವತ್ತು ನಾವೆಲ್ಲರೂ ಧನ್ಯರಾಗಿದ್ದೀವಿ ಅಂತ ಹೇಳ್ಬೋದು.
ಸಮರ್ಪಯಾಮಿ.
ಜಾತ್ಯತೀತವಾಗಿ, ಮತಾತೀತವಾಗಿ, ಬಡವ, ಬಲ್ಲಿದ, ಶ್ರೀಮಂತ, ಇರೋನು, ಇಲ್ಲದೆ ಇರೋನು ಎಲ್ಲರೂ ಸಮಾನರಾಗಿ, ಎಲ್ಲರೂ ಒಗ್ಗಟ್ಟಾಗಿ, ಇಲ್ಲಿ ಅನೇಕ ಜನಾಂಗ ಇದ್ರು ನಾವೆಲ್ಲ ಒಂದೇ ದೇವರ ಅಡಿ, ನಾವೆಲ್ಲ ಭಕ್ತರೇ. ಇಲ್ಲಿ ಹುಡುಗರು, ಮಕ್ಕಳು, ಚಿಕ್ಕವರು, ದೊಡ್ಡವರು ಎಲ್ಲರೂ ಸಮಾನವಾಗಿ ಕುಣಿದು ಕುಪ್ಪಳಿಸಿ ವರ್ಷದಿಂದ ವರ್ಷಕ್ಕೆ ಸಂಭ್ರಮ ಇಮ್ಮಡಿ ಆಗ್ತಾ ಇದೆ. ಅದು ಮುಂದಿನ ವರ್ಷಕ್ಕೂ ವಿಸ್ತಾರವಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.